ಹಾಯ್ ಎಲ್ರಿಗೂ, ಇವತ್ತು ನಾನು ನಿಮಗೆಲ್ಲ ಹುರುಳಿಕಾಳಿನಿಂದ ಮಾಡುವ idli ರೆಸಿಪಿಯನ್ನು ಹೇಳಿಕೊಡ್ತೇನೆ. ಹುರುಳಿಕಾಳು ಆರೋಗ್ಯಕ್ಕೂ ಕೂಡ ತುಂಬ ಒಳ್ಳೆಯದು. ಸಾಮಾನ್ಯವಾಗಿ ಇಡ್ಲಿಯನ್ನು ಎಲ್ಲರೂ ಮನೆಯಲ್ಲಿ ಮಾಡ್ತಾರೆ. ಈ ರೀತಿಯಾಗಿ ಹುರುಳಿಕಾಳಿನಿಂದ ಇಡ್ಲಿಯನ್ನು ಒಂದು ಸಲ ಮಾಡಿ ನೋಡಿ, ಖಂಡಿತ ಎಲ್ರಿಗೂ ಇಷ್ಟ ಆಗ್ತದೆ. ಕೊಂಕಣಿಯಲ್ಲಿ ನಾವು ಇದಕ್ಕೆ kultha sannan ಅಥವಾ kultha ramnan ಅಂತ ಹೇಳ್ತೇವೆ. ಈಗ ಇದನ್ನು ಹೇಗೆ ಮಾಡುವುದಂತ ನೋಡೋಣ. ಹಿಂದಿನ ದಿನ ರಾತ್ರಿ ಅರ್ಧ ಗ್ಲಾಸ್ ಉದ್ದಿನಬೇಳೆಯನ್ನು ಚೆನ್ನಾಗಿ ತೊಳೆದು ನೀರಿನಲ್ಲಿ ನೆನೆಸಬೇಕು. ಇದೇ ರೀತಿ ಅರ್ಧ ಗ್ಲಾಸ್ ಹುರುಳಿಕಾಳನ್ನು ಕೂಡ ಸಪ್ರೇಟಾಗಿ ನೆನೆಸಿ. ಓವರ್ನೈಟ್ ನೆನೆಸಲೇಬೇಕು ಅಂತನೂ ಇಲ್ಲ, 2ರಿಂದ 3 ಗಂಟೆ ನೆನೆಸಿ ಕೂಡ ಇದನ್ನು ಮಾಡಬಹುದು. ಏಕೆಂದರೆ ಇದನ್ನು idli ಹಿಟ್ಟಿನ ಹಾಗೆ ಫರ್ಮೆಂಟ್ ಮಾಡಲಿಕ್ಕೆ ಇಲ್ಲ, ಹಾಗಾಗಿ ತಕ್ಷಣ idli ಮಾಡಬಹುದು. ನಾನು ಯಾವಾಗಲೂ ರಾತ್ರಿ ನೆನೆಸಿ ಬೆಳಿಗ್ಗೆ ಗ್ರೈಂಡ್ ಮಾಡ್ತೇನೆ. ಈಗ ನೆಕ್ಸ್ಟ್ ಡೇ ಬೆಳಿಗ್ಗೆ ಉದ್ದಿನಬೇಳೆ ಮತ್ತು ಹುರುಳಿಕಾಳು ಚೆನ್ನಾಗಿ ನೆಂದಿದೆ. ಉದ್ದಿನಬೇಳೆ ನೆನೆಸಿದ ನೀರನ್ನು ಸಪ್ರೇಟಾಗಿ ತೆಗೆದಿಡಿ, ಗ್ರೈಂಡ್ ಮಾಡಲಿಕ್ಕೆ ಆ ನೀರನ್ನೇ ಉಪಯೋಗಿಸಬಹುದು. ಈಗ ಉದ್ದಿನಬೇಳೆಯನ್ನು ಗ್ರೈಂಡ್ ಮಾಡಬೇಕು. ಈಗ ಇದನ್ನು 15 ನಿಮಿಷ ಗ್ರೈಂಡ್ ಮಾಡಿದರೆ ಸಾಕು. ಈ ಹಿಟ್ಟನ್ನು ಒಂದು ಪಾತ್ರೆಗೆ ಹಾಕಿ. ಈಗ ಹುರುಳಿಕಾಳನ್ನು ಗ್ರೈಂಡ್ ಮಾಡಬೇಕು. ಹುರುಳಿಕಾಳನ್ನು ಗ್ರೈಂಡ್ ಮಾಡುವಾಗಲೂ ಉದ್ದಿನಬೇಳೆ ನೆನೆಸಿದ ನೀರನ್ನೇ ಉಪಯೋಗಿಸಿ. ಉದ್ದಿನಬೇಳೆ ಮತ್ತು ಹುರುಳಿಕಾಳನ್ನು ಒಟ್ಟಿಗೆ ಹಾಕಿ ಗ್ರೈಂಡ್ ಮಾಡಿದರೂ ಕೂಡ ಆಗ್ತದೆ. ಆದರೆ ಹುರುಳಿಕಾಳು ಗ್ರೈಂಡ್ ಮಾಡುವಾಗ ಹಿಟ್ಟು ಬೇಗ ಉಕ್ಕಿ ಬರುವುದರಿಂದ ಸಪ್ರೇಟಾಗಿ ಹಾಕಿದರೆ ಒಳ್ಳೆಯದು. ಇದನ್ನು ಕೂಡ 15 ನಿಮಿಷ ಗ್ರೈಂಡ್ ಮಾಡಿದರೆ ಸಾಕು. ಒರಳು ತೊಳೆದ ನೀರನ್ನು ಸಪ್ರೇಟಾಗಿ ತೆಗೆದು ಇಡಿ. ಇಲ್ಲಿ ನಾನು 1 ಗ್ಲಾಸ್ ಅಕ್ಕಿ ರವೆಯನ್ನು ತೆಗೆದುಕೊಂಡಿದ್ದೇನೆ. ಅಕ್ಕಿ ರವೆಗೆ ಒರಳು ತೊಳೆದ ನೀರನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ 10 ನಿಮಿಷ ನೆನೆಸಿ ಇಡಿ. 10 ನಿಮಿಷದ ನಂತರ ಅಕ್ಕಿ ರವೆಯನ್ನು ಹಿಟ್ಟಿಗೆ ಹಾಕಿ ಉಪ್ಪು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ. ಹಿಟ್ಟನ್ನು ಹದ ಮಾಡಲಿಕ್ಕೆ ಒರಳು ತೊಳೆದ ನೀರನ್ನೇ ಉಪಯೋಗಿಸಿ. ಇದನ್ನು ಫರ್ಮೆಂಟ್ ಮಾಡಲಿಕ್ಕೆ ಇಲ್ಲ. ಹಿಟ್ಟನ್ನು ತುಂಬ ತೆಳ್ಳಗೆ ಮಾಡಬಾರ್ದು, ಈ ಹದಕ್ಕೆ ಇರಬೇಕು. ಇಲ್ಲಿ ನಾನು idli ಪಾತ್ರೆಗೆ ನೀರು ಹಾಕಿ ಬಿಸಿಯಾಗಲಿಕ್ಕೆ ಇಟ್ಟಿದ್ದೇನೆ. ಈ ಥರ ಬೌಲ್ಗೆ ತೆಂಗಿನೆಣ್ಣೆಯನ್ನು ಹಚ್ಚಿ ಹಿಟ್ಟನ್ನು ಹಾಕಬೇಕು. ಇದನ್ನು ತಟ್ಟೆಯಲ್ಲಿ ಕೂಡ ಬೇಯಿಸಬಹುದು ಅಥವಾ idli ಕೂಡ ಮಾಡಬಹುದು.
ಈಗ ಇದನ್ನು idli ಪಾತ್ರೆಯಲ್ಲಿ ಇಟ್ಟು 15ರಿಂದ 20 ನಿಮಿಷ ಹಬೆಯಲ್ಲಿ ಬೇಯಿಸಬೇಕು. ಹೀಗೆ 20 ನಿಮಿಷದ ನಂತರ ಒಂದು ಸ್ಪೂನನ್ನು ಹಾಕಿ ಬೆಂದಿದೆ ಇಲ್ಲ ಅಂತ ಚೆಕ್ ಮಾಡಿ. ಸ್ಪೂನ್ಗೆ ಹಿಟ್ಟು ತಾಗದಿದ್ದರೆ ಬೆಂದಿದೆ ಅಂತ ಲೆಕ್ಕ, ಇಲ್ಲದಿದ್ದರೆ ಇನ್ನೂ ಸ್ವಲ್ಪ ಜಾಸ್ತಿ ಹೊತ್ತು ಬೇಯಿಸಬೇಕಾಗ್ತದೆ. Idli ಪಾತ್ರೆಯಿಂದ ತೆಗೆದ ನಂತರ 10 ನಿಮಿಷ ಓಪನ್ ಆಗಿ ಸ್ವಲ್ಪ ಬಿಸಿ ಆರುವ ತನಕ ಹಾಗೆ ಇಡಿ. ಆಮೇಲೆ ಸ್ಪೂನ್ನಿಂದ ಹೀಗೆ ತುಂಬ ಈಸಿಯಾಗಿ ಇದನ್ನು ಬೌಲ್ನಿಂದ ತೆಗಿಬೋದು. ನೋಡಿ, ಇದು ಎಷ್ಟು ಸಾಫ್ಟಾಗಿ ಬಂದಿದೆ. ಈಗ ಇದಕ್ಕೆ ನಾವು ಕೆಂಪು ಮೆಣಸಿನ ಚಟ್ನಿಯನ್ನು ಮಾಡ್ತೇವೆ. ಒಂದು ಮಿಕ್ಸಿಯಲ್ಲಿ ಒಂದು ಸಣ್ಣ ಕಪ್ ತೆಂಗಿನ ತುರಿ, 4 ಹುರಿದ ಕೆಂಪು ಮೆಣಸು, ಸಣ್ಣ ತುಂಡು ಹುಣಸೆ ಹುಳಿ, ಉಪ್ಪು ಮತ್ತು ಸ್ವಲ್ಪ ನೀರು ಹಾಕಿ ಚಟ್ನಿ ರೆಡಿ ಮಾಡಿ. ಚಟ್ನಿ ಸ್ವಲ್ಪ ಖಾರವಾಗಿದ್ದರೆ ತಿನ್ನಲಿಕ್ಕೆ ತುಂಬ ರುಚಿಯಾಗಿರ್ತದೆ. ಈಗ ಚಟ್ನಿಗೆ ಒಗ್ಗರಣೆ ಮಾಡಲಿಕ್ಕೆ ಒಗ್ಗರಣೆ ಕಾವಲಿಗೆ ಸ್ವಲ್ಪ ತೆಂಗಿನೆಣ್ಣೆ, ಸಾಸಿವೆ, ಕರಿಬೇವು, ಸ್ವಲ್ಪ ಹಿಂಗಿನ ಪುಡಿ ಹಾಕಿ ಚಟ್ನಿಗೆ ಒಗ್ಗರಣೆ ಮಾಡಿ. ನನ್ನ ಈ ರೆಸಿಪಿ ನಿಮಗೆ ಇಷ್ಟ ಆದರೆ ಲೈಕ್, ಶೇರ್ ಮತ್ತು ಕಮೆಂಟ್ ಮಾಡಿ ಹಾಗೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಇನ್ನೊಂದು ಹೊಸ ರೆಸಿಪಿಯೊಂದಿಗೆ ಮತ್ತೆ ಸಿಗೋಣ. ಬಾಯ್ ಎಲ್ರಿಗೂ.